ನಮಸ್ಕಾರ. ಇವತ್ತು ವಿಶೇಷವಾಗಿ ನಮ್ಮ ಅತಿಥಿಗಳಾಗಿ ರಮ್ಯಾ ಮೇಡಮ್ ಅವರು ಬಂದಿದ್ದಾರೆ. ಇವರು ಆಧ್ಯಾತ್ಮಿಕದಲ್ಲಿ ಬಹಳ ಒಂದು ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಮತ್ತು ವಿಶೇಷವಾಗಿರ್ತಕ್ಕಂಥ ದೇವಿ ಶಕ್ತಿ ಆರಾಧಕರು. ಇವ್ರ ಬಗ್ಗೆ ತಿಳ್ಕೊಂಡು ಒಂದಷ್ಟು ನಮ್ಮ ಒಂದು ಆಡಿಯನ್ಸ್ಗೆಲ್ಲ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ಇವರ ಒಂದು ವಿಶೇಷತೆ ಏನು ಅಂತ ಗೊತ್ತಾಗಲಿ ಅಂಥೇಳಿ ಈ ಒಂದು ವಿಡಿಯೋವನ್ನು ನಾವು ಮಾಡ್ತಾ ಇರೋದು. ವಿಶೇಷವಾಗಿ ದೇವಿ ಆರಾಧನೆ, ದೇವಿಯ ಒಂದು ಶಕ್ತಿ, ಇದರ ಬಗ್ಗೆ ಇವತ್ತು ಆಧ್ಯಾತ್ಮಿಕ ಹಾಗೂ ಕಾಳಿಯ ವಿಶೇಷ ಒಂದು ಆರಾಧಕರಾಗಿರ್ತಕ್ಕಂಥ ರಮ್ಯಾ ಮೇಡಮ್ ಅವರು ಮಾತಾಡ್ತಾರೆ. ಮೇಡಮ್, ನಾವು ಕೇಳೋ ಕ್ವಶನ್ ನಿಮ್ಗೇನು ಅಂದರೆ, ಮೊದಲನೇದಾಗಿ ಕಾಳಿಯ ಆರಾಧನೆ ಅಂದರೆ ಏನು ಮತ್ತು ಕಾಳಿ ಸಿದ್ಧಿ ಯಾವ ಥರ ನೀವು ಮಾಡ್ಕೊಂಡಿದ್ದೀರಾ ಅನ್ನೋ ಬಗ್ಗೆ.
ಮೊದಲನೇದಾಗಿ ಹೇಳಬೇಕು ಅಂದರೆ, ಕಾಳಿ ಮಾತೆ ನನಗೆ ತುಂಬಾ ಕನ್ಸಲ್ಲಿ ಬರೋದು, ಮುಂಚೆಯಿಂದಾನೂ ಒಂದು ಏನೋ ಒಂದು ಕನೆಕ್ಷನ್ ಅಂತಕ್ಕಂಥದ್ದು ತುಂಬ ಬಿಲ್ಡ್ ಆಗ್ತಾ ಹೋಯಿತು. ನಾನು ಯೂಶಲಿ ಮಾ ಲಕ್ಷ್ಮಿಯನ್ನ ಮುಂಚೆ ತುಂಬಾ ಪೂಜೆ ಮಾಡಿ ತುಂಬಾ ಒಂಥರ ಸಿದ್ಧಿ ಮಾಡ್ಕೊಂಡಿದ್ದೆ. ಬಟ್ ಬರ್ತಾ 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 ಮಾ ಕಾಳಿ ತುಂಬಾ ಅಟ್ರಾಕ್ಟ್ ಆಗ್ತಾ ಹೋದ್ರು. ಸರಿ, ಇದರಿಂದ ಏನೋ ಒಂದು ತಾಯಿನೇ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಅಂತ ನನಗೂ ಸಹ ಅನ್ನಿಸ್ತು. ಆ್ಯಂಡ್ ನನಗೆ ಯಾವಾಗ ಈ ಆಧ್ಯಾತ್ಮಿಕವಾದ ಒಂದು ಜೀವನಕ್ಕೆ ನನಗೆ ಆ ತಾಯಿನೇ ಕರ್ಕೊಂಡು ಬಂದಿದ್ದಾರೋ ಗೊತ್ತಿಲ್ಲ, ಬಟ್ ತುಂಬ ತುಂಬಾ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸನ್ನು ಕೊಟ್ಟಿದ್ದಾರೆ. ನಾನು ಸಹ ನಿಮ್ಮಂತೆ ಸಾಮಾನ್ಯ ಜನರಂತೆ ಲೈಕ್ ಪ್ರತಿನಿತ್ಯ ಜೀವನ ಜಂಜಾಟ ಆಗಿರ್ಬೋದು ಆ್ಯಂಡ್ ಎಲ್ಲ ರೀತಿಯ ತೊಂದರೆಗಳನ್ನು ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟೆ ಅನುಭವಿಸ್ತಾ ಇದ್ದೆ. ದಾರಿ ಗೊತ್ತಾಗ್ತಾ ಇರಲಿಲ್ಲ, ಏನೇ ಒಂದು ಕೆಲಸ ಮಾಡಬೇಕಂದ್ರೆ ಒಂದು ರೀತಿ ಫಜೀತಿ ಆಗುವಂಥದ್ದು. ಸೊ ಈ ಥರ ಸುಮಾರು ವಿಚಾರಗಳು ನನಗೂ ಸಹ ಅನುಭವ ಆಗಿದೆ. ಆದರೆ ನಾನು ಯಾವಾಗ ಈ ಆಧ್ಯಾತ್ಮ ಅಂತಕ್ಕಂಥದ್ದು ನನ್ನ ಒಂದು ಲೈಫಲ್ಲಿ ಬಂತು, ಎಸ್ಪೆಷಲಿ ಕಾಳಿ ಮಾತೆಯ ಒಂದು ಸಿದ್ಧಿ ಯಾವಾಗ ಆಯಿತು, ಅವಾಗ ಒಂದು ರೀತಿ ಹೇಳ್ಬೇಕಂದ್ರೆ ಆ ತಾಯಿನೇ ಒಂದು ರೀತಿ ದಾರಿ ಅಂತಕ್ಕಂಥದ್ದು ತೋರಿಸ್ತಾ ಹೋದ್ರು. ಆ್ಯಂಡ್ ನನ್ನ ಆಧ್ಯಾತ್ಮಿಕ ಒಂದು ಜೀವನದಲ್ಲಿ ಸಾಕಷ್ಟು ಬೆಳವಣಿಗೆ ಅಂತಕ್ಕಂಥದ್ದಾಗಿದೆ. ಬರೀ ಆಧ್ಯಾತ್ಮಿಕ ಅಂತಾನೆ ಅಲ್ಲ, ಪ್ಲಸ್ ನಮ್ಮ ಒಂದು ಕರಿಯರ್ ಆಗಿರ್ಬೋದು, ನಮ್ಮ ಒಂದು ಪರ್ಸನಲ್ ಲೈಫ್, ನಮ್ಮ ಥಿಂಕಿಂಗ್, ನಮ್ಮ ಮೈಂಡ್ ಸೆಟ್ ಎಲ್ಲವನ್ನು ಆ ತಾಯಿ ಮಹಾಕಾಳಿ ನಮ್ಮನ್ನ ಪ್ರತಿನಿತ್ಯ ಗೈಡ್ ಮಾಡ್ತಾರೆ. ಹಾಗೆ ನಾಲ್ಕು ಜನರಿಗೆ ಸಹಾಯ ಮಾಡುವಂತಹ ಒಂದು ವರವನ್ನ ಸಹ ಆ ತಾಯಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮಹಾಕಾಳಿ ಸಿದ್ಧಿ ಅಂತಕ್ಕಂಥದ್ದು ಒಂದು ಗುರುಗಳಿಂದ ಆದ್ರೆ ತುಂಬಾ ಒಳಿತಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ವಿದ್ಯೆ ಆಗ್ಲಿ ಗೊತ್ತಿಲ್ದೇನೆ ನಾವು ಮಾಡ್ತಕ್ಕಂಥದ್ದು ಅಷ್ಟು ಉತ್ತಮ ಅಲ್ಲ. ಸೊ ಹಾಗಾಗಿ ಯಾರೇ ಆಗಿರ್ಬೋದು, ಕಾಳಿ ಮಾತೆ ಆಗಿರ್ಬೋದು, ದುರ್ಗಾ ಶಕ್ತಿ ದೇವರನ್ನ ಎಸ್ಪೆಷಲಿ ಸಿದ್ಧಿ ಮಾಡ್ಕೋಬೇಕು ಅಂತಂದ್ರೆ ಒಂದು ಗುರುಗಳ ಮುಖಾಂತರವೇ ಅದು ಆಗೋದು ಅತ್ಯುತ್ತಮ.
ಕಾಳಿಯ ಒಂದು ಅದ್ಭುತ ಶಕ್ತಿ ನಿಮಗೆ ಒಲ್ದಿದೆ ಅಂತ ನೀವು ಹೇಳಿದ್ರಿ, ಅದರ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ?
ನಾನು ಕಾಳಿಯ ಒಂದು ಮಂತ್ರ ಜಪವನ್ನ ಮಾಡ್ತಾ ಮಾಡ್ತಾ ನನಗೆ ಯಾವ ಥರ ಫೀಲ್ ಆಗ್ತಾ ಇತ್ತು ಅಂದರೆ ಒಂದು ಹೆವಿ ಎನರ್ಜೀಸ್. ಇವಾಗ ಸಾಮಾನ್ಯವಾಗಿ ಎಲ್ಲರೂ ಮಂತ್ರ ಜಪವನ್ನು ಮಾಡ್ತಾ ಇರ್ತಾರೆ, ರೈಟ್? ಆದರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಎನರ್ಜೀಸ್ ಕನೆಕ್ಟ್ ಆಗಿದೆಯೋ ಇಲ್ವೋ ಅನ್ನೋದು ಬಹಳ ಮುಖ್ಯ. ಸೊ ನನಗೆ ಈ ಒಂದು ಮಂತ್ರ ಜಪವನ್ನು ಮಾಡ್ತಾ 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 ಆ ಮಾ ಕಾಲಿ ಸಡನ್ನಾಗಿ ಕಣ್ಣೆದುರುಗಡೆ ಬರೋದು, ಆ್ಯಂಡ್ ನಾನು ಆಕಾಶಿಗೆ ಸಹ ಮಾಡೋದ್ರಿಂದ ಆ ತಾಯಿಯ ಒಂದು ಎಸೆನ್ಸ್ ಅಂತಕ್ಕಂಥದ್ದು ನನಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಹೋಯಿತು. ಆ್ಯಂಡ್ ಅದ್ಭುತವಾದ ಎಕ್ಸ್ಪೀರಿಯನ್ಸನ್ನೇ ನನ್ನ ಲೈಫನ್ನೇ ಪಾಪ ಆಕೆ ಟ್ರಾನ್ಸ್ಫಾರ್ಮ್ ಮಾಡಿದ್ದಂಥ ಅದ್ಭುತ ಕ್ಷಣಗಳು ಸಿಕ್ಕಾಪಟ್ಟೆ ಇದೆ. ನಾನು ಏನಿಲ್ಲಿದ್ದೀನಿ ಈ ಒಂದು ದಿನ, ಅದು ಆ ತಾಯಿ ಕಾಳಿಯಿಂದಾನೇ, ಆಕೆಯ ಒಂದು ಅನುಗ್ರಹದಿಂದಾನೇ ಅಂತಾನೆ ಹೇಳ್ಬಹುದು. ಆ್ಯಂಡ್ ಎಲ್ರೂ ಅಷ್ಟೇ ಈ ಒಂದು ಮಂತ್ರ ಸಿದ್ಧಿ ಮಾಡ್ತಾ ಮಾಡ್ತಾ ನಿಮಗೂ ಸಹ ಸಾಕಷ್ಟು ಒಂದು ಎಕ್ಸ್ಪೀರಿಯನ್ಸಸ್ ಆಗುತ್ತೆ. ಯಾಕಂದರೆ ಮಾ ಕಾಳಿಯ ಶಕ್ತಿ ಅಂತಂದರೆ ಅದು ಸಾಮಾನ್ಯವಾದಲ್ಲ, ಒಂಥರ ಹೆವಿನೆಸ್, ಒಂದು ಅದನ್ನು ತಡ್ಕೊಳ್ಳೋ ಅಂಥ ಶಕ್ತಿ ಕೊಡಬೇಕು. ಸೊ ಹಾಗಾಗಿ ಸಿದ್ಧಿ ಮಾಡೋಕ್ಕಿಂತ ಮುಂಚೆ ನಾವು ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾನೇ ಅತ್ಯಗತ್ಯ ಅಂತಾನೆ ಹೇಳ್ಬೋದು. ಸೊ ಆ ಚಕ್ರದ ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ನಮಗೆ ಆ ಒಂದು ಥರ್ಡ್ I reach ಆದಾಗ ನಮಗೆ ಒಂದು ಬ್ಯಾಲೆನ್ಸ್ ಅಂತಕ್ಕಂಥದ್ದು ನಮಗೆ ಸಿಕ್ಕಿದಾಗ ಆರಾಮಾಗಿ ಆ ತಾಯಿಯನ್ನ ನಾವು ಕನೆಕ್ಟ್ ಆಗ್ಬೋದು.
ಮೇಡಮ್, ಕಾಳಿಯ ಒಂದು ಸಿದ್ಧಿಗೂ ಈ ಚಕ್ರಗಳ ಬ್ಯಾಲೆನ್ಸ್ ಅಂತಿರಲ್ಲ, ಇದಕ್ಕೆ ಏನು ಸಂಬಂಧ ಇದೆ ಒಂದಕ್ಕೊಂದು? ಯಾಕಂದರೆ ತುಂಬ ಜನ ವೀಕ್ಷಕರು ಇದ್ರ ಬಗ್ಗೆ ಬಹಳ ಕುತೂಹಲ ಹೊಂದಿದ್ದಾರೆ. ಈಗ ನಾವು ನೀವೇನು ಹೀಲಿಂಗ್ ಅಂತ ಕರಿತೀರಾ, ಏನು ಚಕ್ರಗಳ ಆಕ್ಟಿವ್ ಅಂತೀರಾ, ಅದಕ್ಕೂ ಈ ಕಾಳಿ ಮಾತೆಗೂ ಏನು ಒಂದು ಕನೆಕ್ಟಿವಿಟಿ ಇದೆ ಅಂತ?
ಅದ್ಭುತವಾದ ಪ್ರಶ್ನೆ. ಕೆಲವ್ರು ಕೇಳ್ತಾರೆ, ಯಾಕಂದ್ರೆ ಥರ್ಡ್ I immediate ಆಗಿ ನಾವು ಓಪನ್ ಮಾಡಿದ್ರೆ ನಮಗೆ ಅದನ್ನ ತಡ್ಕೊಳ್ಳೋ ಶಕ್ತಿ ಸಹ ಇರಬೇಕಾಗತ್ತೆ. ಉದಾಹರಣೆಗೆ ಇವಾಗ ಹೇಳಬೇಕು ಅಂತಂದ್ರೆ, ಇವಾಗ ನಿಮಗೆ ಇವಾಗ ಜಿಮ್ಮಿಗೆ ಹೋದಾಗ ಫಾರ್ ಎಕ್ಸಾಂಪಲ್ ಫಸ್ಟ್ ದಿನ ಏನು ಮಾಡ್ತೀರಾ ನೀವು? ಕಮ್ಮಿ ವೆಯ್ಟ್ಸ್ನ ಎತ್ತೀರಾ. ಹಾಗೆ ಹೋಗ್ತಾ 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 ನಿಮ್ಮ ಸ್ಟ್ರೆಂತ್ ಬಿಲ್ಡ್ ಆಗ್ತಿದ್ದಂಗೆ ನೀವು ಹೈಯರ್ ವೆಯ್ಟ್ಸ್ನ ಎತ್ತೋದಕ್ಕೆ ಸಾಧ್ಯ. ಅದೇ ರೀತಿ ನೀವೇನಾದರೂ ನಿಮ್ಮ ರೂಟ್ ಚಕ್ರ, ಆಮೇಲೆ ನಿಮ್ಮ ಒಂದು solar plexus like down chakra, lower chakra ಅಂತ ನಾವೇನು ಕರಿತೀವಿ, ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ದೇನೆ ನಾವು ಇಮಿಡಿಯೇಟ್ ಆಗಿ ನಾವು ಥರ್ಡ್ I ಮೇಲೆ ವರ್ಕ್ ಮಾಡ್ತೀವಿ ಅಂದ್ರೆ ಆ ತಾಯಿ ಶಕ್ತಿ ಬಂದಾಗ ನಮಗೆ ಅದನ್ನ ತಡ್ಕೊಳ್ಳೋ ಅಂಥ ಶಕ್ತಿ ಇರೋದಿಲ್ಲ. ಕಣ್ಸಲ್ಲಿ ಡ್ರೀಮ್ಸ್ ಬರ್ತಕ್ಕಂಥದ್ದು, ಇಲ್ಲ ಅಂದ್ರೆ ನಮ್ಮ ಥರ್ಡ್ I activate ಆದ ತಕ್ಷಣನೇ ನಮಗೆ ವಿಯರ್ಡ್ ಆಗಿ ಕೆಲವೊಂದು ವಿಷನ್ಸ್ ಕಾಣಿಸ್ತಕ್ಕಂಥದ್ದೆಲ್ಲ ಆಗ್ತಿರುತ್ತೆ. ಅದನ್ನ ತಡ್ಕೋಬೇಕು ಅಂದ್ರೆ ನಮ್ಮ ಎಂಟೈರ್ ಸಿಸ್ಟಮ್ ಬ್ಯಾಲೆನ್ಸ್ಡ್ ಇದ್ರೆ ಮಾತ್ರ ಅದನ್ನ ನಾವು ತಡ್ಕೊಳಕ್ ಆಗೋದು. ಸೊ ಹಾಗಾಗಿ ಚಕ್ರ ಬ್ಯಾಲೆನ್ಸಿಂಗ್, ನೀವು ಯಾವುದೇ ಸಿದ್ಧಿ ಮಾಡ್ಕೊಳ್ಳಿ, ಚಕ್ರ ಬ್ಯಾಲೆನ್ಸಿಂಗ್ ಅಂತದ್ದು ಬಹಳ ಇಂಪಾರ್ಟೆಂಟ್.
ಮೇಡಮ್, ಜನಗಳಿಗೆ ಯಾವ ರೀತಿಯಲ್ಲಿ ಇದ್ರ ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಬರುತ್ತೆ ಮತ್ತು ನೀವು ಯಾವ ಥರ ಇದ್ರ ಬಗ್ಗೆ ಅವರಿಗೆ ಅನುಕೂಲವನ್ನು ಮಾಡಿಕೊಡ್ತೀರಾ? ಯಾಕಂದರೆ ತುಂಬ ಥರ ಸಮಸ್ಯೆಗಳು ಇರುತ್ತೆ. ಈಗ ನಾವು ಯಾವುದೋ ಒಂದು ಸಮಸ್ಯೆಗೆ ಅಂತ ನಿಮ್ಮಲ್ಲಿ ಬಂದಾಗ ಅದನ್ನು ನಾವೇ ಸಮಸ್ಯೆನ ಹೇಳ್ಬೇಕಾ, ಇಲ್ಲ ನೀವು ಹೇಳ್ತೀರಾ, ಯಾವ ರೀತಿಯಲ್ಲಿ ಇದನ್ನು ಮಾಡ್ತೀರಾ ಅಂತ?
ಮೊದಲನೇದಾಗಿ ನಾನು ಪ್ರಶ್ನೆ ಹಾಕೋದು ಟ್ಯಾರೋ ರೀಡಿಂಗ್ ಮುಖಾಂತರ.
ಸೊ ಮಾ ಕಾಳಿಯನ್ನ ನೆನೆಸ್ಕೋತಾ ಯಾರೇ ಕ್ಲೈಂಟ್ಸ್ ಬರ್ಬೋದು ಅಥವಾ ಯಾರೇ ಸಮಸ್ಯೆ ಇದೆ ಅಂತ ಬಂದ್ರೂ ನಾನು ಮೊದಲನೇದಾಗಿ ನೋಡೋದೇ ಟ್ಯಾರೋ ಎನರ್ಜೀಸ್. ಸೊ ಅವರ ಎನರ್ಜಿ ಹೇಗಿದೆ, ಯಾವ ಸಮಸ್ಯೆಗೋಸ್ಕರ ಬಂದಿದ್ದಾರೆ ನನ್ನ ಹತ್ರ, ಅವರ ಕರೆಂಟ್ ಸಿಚುವೇಶನ್ ಹೇಗಿದೆ, ಇದೆಲ್ಲವೂ ನಾವು ಪ್ರಶ್ನೆ ಮಾಡಿದಾಗ ಟ್ಯಾರೋನಲ್ಲಿ ಅದು ನೀಟಾಗಿ ಶೋ ಅಪ್ ಆಗುತ್ತೆ. ಸೊ ಅವ್ರು ಹೇಳೋಕಿನ್ನ ಮುಂಚೆನೆ ನಾವು ಹೇಳ್ಬಿಡ್ಬೋದು, ನೀವು ಇಂಥ ಸಮಸ್ಯೆಗೇನೆ ಬಂದಿದ್ದೀರಾ ನನ್ನ ಹತ್ರ ಅಂತ.
ಸೂಪರ್. ಇವಾಗ ನೀವು ಅದನ್ನ ಸಮಸ್ಯೆ ಏನು ಅಂತ ಹೇಳ್ತೀರಾ, ಆದ್ರೆ ಅದಕ್ಕೆ ಪರಿಹಾರ ಅಂತಕ್ಕಂಥದ್ದು ಹೆಂಗೆ? ಯಾಕಂದ್ರೆ ತುಂಬಾ ಜನ ಇವಾಗ ಏನಾಗ್ತಾ ಇದೆ, ಸುಮ್ಮನೆ ಏನೋ ಒಂದು ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಆದ್ರೆ ನೀವು ಅದ್ರ ಬಗ್ಗೆ ಹೇಳ್ತೀರಾ, ನಿಜವಾದನ್ನೇ ಹೇಳ್ತೀರಾ. ಆದ್ರೆ ನಿಮ್ಮ ಸಾಧನೆಯಲ್ಲಿ ಇದರ ಒಂದು ಪರಿಹಾರನೂ ಕೂಡ ಇದೆಯಾ ಅನ್ನೋದು ನಮ್ಮ ಪ್ರಶ್ನೆ.
ಖಂಡಿತ ಇದೆ. ನಾವು ಹಲವಾರು ರೀತಿಯ ಹೀಲಿಂಗ್ ಪ್ರಾಸೆಸ್ ಅಂತಕ್ಕಂಥದ್ದು ಮಾಡ್ತೀವಿ. ಅದು ಕ್ರಿಸ್ಟಲ್ ಹೀಲಿಂಗ್ ಆಗಿರ್ಬೋದು, ಚಕ್ರ ಬ್ಯಾಲೆನ್ಸಿಂಗ್ ಆಗಿರ್ಬೋದು, NLP ಸಹ ನಾವು ಯೂಸ್ ಮಾಡ್ತೀವಿ. ಯಾಕಂದ್ರೆ ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಂದು ಸಮಸ್ಯೆಗಳು ಜಸ್ಟ್ ಬ್ರೈನ್ ರಿಲೇಟೆಡ್ ಮಾತ್ರ ಆಗಿರುತ್ತೆ, ಕೆಲವೊಂದು ನಿಜವಾಗ್ಲೂ ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಈ ಥರ ತೊಂದರೆ ಆಗಿರುತ್ತೆ. ಸೊ ನಾವು ಯಾವ ರೀತಿಯ, ಕೆಲವೊಬ್ರು ಏನ್ ಮಾಡ್ತಾರೆ, ತುಂಬಾ ಡಿಪ್ರೆಷನ್ ಇಂದ ಬಂದಿರ್ತಾರೆ. ಆ ಡಿಪ್ರೆಷನ್ಗೆ ಕಾರಣ ಏನು? ಅವರ ಮನಸ್ಸು. ಸೊ ಆ ಮನಸ್ಸನ್ನ ಸರಿ ಮಾಡಬೇಕು ಅಂದ್ರೆ ನಾವು ಸೈಂಟಿಫಿಕಲಿ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅದನ್ನ ಒಂದು ಹಿಪ್ನಾಟಿಕ್ ಸ್ಟೇಟಕ್ಕೆ ಕರ್ಕೊಂಡು ಹೋಗಿ ಅವ್ರ ಸಬ್ಕಾನ್ಶಿಯಸ್ ಅಲ್ಲಿ ಇರ್ತಕ್ಕಂಥ ಪೇನ್ ಏನಿದೆ ಅದನ್ನ ರಿಮೂವ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಾವು ಆಕಾಶಿಕ್ ಹೀಲಿಂಗ್ ಸಹ ನಾವು ಮಾಡ್ಬೋದು. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂದ್ರೆ Akashic healing plus NLP plus hypnotism, ಇದು ಮೂರು ಕಂಬೈನ್ ಮಾಡಿ ಒಂದು ಪರ್ಸನ್ಗೆ ಹೀಲಿಂಗ್ ಅಂತ ಕೊಟ್ಟಾಗ ಅದ್ಭುತವಾಗಿ ಅವ್ರಿಗೆ ವರ್ಕ್ ಆಗುತ್ತೆ. ಕೇವಲ 15 ನಿಮಿಷದಲ್ಲಿ ಅವರು ಏನ್ ಡಿಪ್ರೆಷನ್ ಅಲ್ಲಿ ಇದ್ರು ಅದರಿಂದ ಅವರನ್ನ ಹೊರಗೆ ತಂದಂತ ಸಾಕಷ್ಟು ಉದಾಹರಣೆಗಳು ಸಹ ಇದೆ.
ಮೇಡಮ್, ನೀವು ಎಷ್ಟು ಜನಗಳಿಗೆ ಇಲ್ಲಿ ತನಕ ಈ ಥರದ್ದೊಂದು ಸಮಸ್ಯೆಗಳಿಗೆ ಪರಿಹಾರ ಮಾಡಿದ್ದೀರಾ? ಮತ್ತೆ ಇದರಲ್ಲಿ ತುಂಬ ಒಂಥರ ಕ್ರಿಟಿಕಲ್ ಕೇಸಸ್ ಅನ್ನೋದು ಥರದ್ದು ಯಾವ್ದಾದ್ರು ಇದೆಯಾ?
ಖಂಡಿತ ಇದೆ. ಕ್ರಿಟಿಕಲ್ ಕೇಸಸ್ ಅಂತ ಬಂದಾಗ ಎಲ್ಲರೂ ಹೇಳ್ತಾರೆ ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗೋಗಿದೆ, ಅಥವಾ ನಾನು ಇಷ್ಟಪಡ್ತಾ ಇರೋ ಪರ್ಸನ್ ತಂದೆ ತಾಯಿ ನನಗೆ ಮ್ಯಾರೇಜಿಗೆ ತುಂಬಾನೇ ಅಡ್ಡಿ ಮಾಡ್ತಾ ಇದ್ದಾರೆ. ಸೊ ಈ ಥರ ಸಮಸ್ಯೆಗಳು ಸಹ ತುಂಬಾನೇ ಬಂದಿದೆ. ಇದು ತುಂಬ ಕ್ರಿಟಿಕಲ್ ಅಂತಾನೆ ಹೇಳ್ತೀವಿ. ಆದರೆ ಇದಕ್ಕೆ ಯಾವ ಥರ ಪರಿಹಾರ ಮಾಡ್ಕೋಬೋದು ಅಂದರೆ ಕ್ಯಾಂಡಲ್ ಹೀಲಿಂಗ್ ಅಥವಾ ಕ್ಯಾಂಡಲ್ ಮ್ಯಾಜಿಕ್ ಮುಖಾಂತರ ನಾವು ಈ ಹೀಲಿಂಗ್ನ ಮಾಡ್ಬೋದು. ಏನಪ್ಪ ಈ ಕ್ಯಾಂಡಲ್ ಹೀಲಿಂಗ್ ಪ್ರಾಸೆಸ್ ಅಂದ್ರೆ, ತಾಂತ್ರಿಕಲ್ಲಿ ನಾವು ಹುಡು ಅಂತ ಮಾಡ್ತೀವಿ, ಬಟ್ ಪಾಸಿಟಿವ್ ಏನಲ್ಲಿ ತಗೋಬೇಕಂದ್ರೆ ಹುಡು ಹೀಲಿಂಗ್ ಅಂತ ಸಹ ನಾವು ಹೇಳ್ತೀವಿ. ಇದು ಬಂದ್ಬಿಟ್ಟು ಮೂಲತಃ ಆಫ್ರಿಕಾದವ್ರು ತುಂಬಾನೇ ಯೂಸ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಈ ಕ್ಯಾಂಡಲ್ ಹೀಲಿಂಗ್ ಮುಖಾಂತರ ಸಹ ನಾವು ಯೂಸ್ ಮಾಡಿಕೊಂಡು ಅವ್ರಿಗೆ ಏನೋ ಒಂದು ಹೀಲಿಂಗ್ ಕೊಟ್ಟಾಗ ಇವ್ರು ಏನ್ ಸಮಸ್ಯೆ ಇದೆ ಅದು ತುಂಬಾ ಚೆನ್ನಾಗಿ ಹೀಲ್ ಆಗುತ್ತೆ. ಉದಾಹರಣೆಗೆ ಕೆಲವ್ರಿಗೆ ಎಷ್ಟೋ ಜನರಿಗೆ ಮದ್ವೆ ಆಗ್ತಾ ಇರಲ್ಲ, ಪಾರ್ಟ್ನರ್ನ ಅಟ್ರಾಕ್ಟ್ ಮಾಡ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿರ್ತಾರೆ. ಅವಾಗ ನಾವೇನ್ ಮಾಡ್ತೀವಿ, ಒಂದು ಮೇಲ್ ಫಿಗರಲ್ ಕ್ಯಾಂಡಲ್ನ ಅವ್ರಿಗೆ ಹಚ್ಲಿಕ್ಕೆ ಹೇಳ್ತೀವಿ. ಜೊತೆಗೆ ಒಂದು ಹಾರ್ಟ್ ಕ್ಯಾಂಡಲ್ನ ಇಟ್ಬಿಟ್ಟು ಅದರ ಒಂದು ಪ್ರಾಸೆಸ್ ಅನ್ನ ನಾವು ಮಾಡಿ ಅಂತ ಹೇಳ್ತೀವಿ. ಸೊ ಅದು ಒಂದು 11 ಫ್ರೈಡೇಸ್ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಒಂದು ಪ್ರಾಸೆಸ್ಸನ್ನು ಮಾಡೋದ್ರಿಂದ ಅವ್ರಿಗೆ ತುಂಬ ಬೇಗ ಹೀಲಿಂಗ್ ಆ್ಯಂಡ್ ತುಂಬ ಉದಾಹರಣೆಗಳು ಇದೆ, ಮ್ಯಾರೇಜ್ ಸೆಟ್ ಆಗಿರ್ತಕ್ಕಂಥದ್ದು ಇದೆ. ಆ್ಯಂಡ್ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಬಂದಾಗ ಮೇನ್ಲಿ ನಾನು ನನ್ನ ಚಾನಲಲ್ಲಿ ಸಹ ಹೇಳಿದ್ದೆ, ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ನ ಯೂಸ್ ಮಾಡೋದ್ರಿಂದ ಈ ಬ್ಲ್ಯಾಕ್ ಮ್ಯಾಜಿಕ್ ಎಫೆಕ್ಟ್ ಪ್ರೊಟೆಕ್ಷನ್ಗೆ ಬಹಳ ಬಹಳ ಉತ್ತಮವಾದ ಹೀಲಿಂಗ್.
ನಿಮ್ಮ ಒಂದು ಮಾತುಗಳು ಕೇಳ್ತಾ ಇದ್ರೆ ನಮ್ಮ ವೀಕ್ಷಕರಿಗೆಲ್ಲ ಈ ಒಂದು ವಿದ್ಯೆ ನಾವು ಕಲಿಯೋಣ ಅನ್ನೋ ಒಂದು ಮನಸ್ಸು ಬರುತ್ತೆ. ಈ ವಿದ್ಯೆ ಹೆಂಗೆ ಎಲ್ಲರೂ ಕಲಿಬೋದಾ, ಇಲ್ಲಾಂದ್ರೆ ಪರ್ಟಿಕ್ಯುಲರ್ ಆಗಿ ಇಂಥವರೇ ಕಲಿಬೇಕು ಅಂತಿದ್ಯಾ, ಯಾವ ಥರ ಇದು?
ಇದನ್ನ ಎಲ್ಲರೂ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಯಾರು ಕ್ಲೈಂಟ್ಸ್ ಅಥವಾ ಯಾರು ಜನ ಬಂದಿರ್ತಾರೆ ಅವ್ರ ಕೈಯಲ್ಲೇ ಈ ರಿಚುವಲ್ನ ಮಾಡಿಸ್ತೀನಿ. ಕೆಲವೊಮ್ಮೆ ಏನು ಹೇಳ್ತಾರೆ, ಮೇಡಮ್ ನೀವೇ ಮಾಡ್ಬೋದಲ್ಲ ನಮಗೋಸ್ಕರ ಅಂತ ನಮಗೆ ದುಡ್ಡು ಕೊಟ್ಬಿಟ್ಟು ಮಾಡಿಸೋರು ಇದ್ದಾರೆ. ಅದೇ ಇಲ್ಲಿ ಏನಾಗುತ್ತೆ ಅಂದರೆ, ಯಾರಿಗೆ ಸಮಸ್ಯೆ ಇದೆ ಅವರ ಇಂಟೆನ್ಷನ್ ಕೊಟ್ಟು ಮಾಡಿದಾಗ ತುಂಬ ಅದ್ಭುತವಾಗಿ ವರ್ಕ್ ಆಗುತ್ತೆ.
ಓಕೆ
ಸೊ ಆ ಒಂದು ಕಾರಣದಿಂದ ಈ ವಿದ್ಯೆ ಯಾರು ಬೇಕಾದರೂ ಮಾಡ್ಬೋದು. ಇವಾಗ ಮೇಯ್ನ್ ಆಗಿ ಏನ್ ಬೇಕು ಅಂತಾರೆ, ನಂಬಿಕೆ ಬೇಕಾಗಿದೆ, ಪ್ಲಸ್ ನೀವು ಕೊಡ್ತಾ ಇರೋ ಇಂಟೆನ್ಷನ್ ಏನಿದೆ ಅದು ಬಹಳ ಮುಖ್ಯ ಪಾತ್ರವನ್ನ ವಹಿಸುತ್ತೆ.
ಮೇಡಮ್, ತುಂಬ ಜನ ಕೇಳ್ತಾರೆ ಈ ಆಕಾಶಿಕ್ ಹೀಲಿಂಗ್ ಅಂದರೆ ಏನಿದು, ಇದರ ರಿಯಾಲಿಟಿ ಏನು ಇದು?
ಅದ್ಭುತ. ಆಕಾಶಿಕ್ ಅನ್ನೋದು ಒಂದು ಬ್ರಹ್ಮಾಂಡವನ್ನೇ ನಮ್ಮ ಕಣ್ಣೆದುರುಗಡೆ ತಂದು ನಿಲ್ಲಿಸ್ತಕ್ಕಂಥ ಒಂದು ಕ್ರಿಯೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನಕ್ಕೆ ಅನ್ಸ್ತಾ ಇರತ್ತೆ, ಓ ಆಕಾಶಿಕ್ ಹೀಲಿಂಗ್ ಮಾಡ್ಬಿಟ್ರೆ ನನ್ನ ಲೈಫೇ ಬದಲಾಗ್ಬಿಡತ್ತಾ ಅಂತ. ಖಂಡಿತ ಬದಲಾಗುತ್ತೆ. ಹೇಗೆ ಅಂತ ನಾವು ನೋಡೋದಾದ್ರೆ, ಆಕಾಶಿಕ್ ಹೀಲಿಂಗಲ್ಲಿ ನಾವು ಯೂಶಲಿ ಏನ್ ಮಾಡ್ತೀವಿ, ಹೈಯರ್ ಡಿಇಟಿ ಅಥವಾ ಹೈಯರ್ ಏಂಜಲ್ಸ್ ಜೊತೆ ನಾವು ಕನೆಕ್ಟ್ ಆಗ್ತೀವಿ. ಅಂಡ್ ಈ ಪ್ರತಿನಿತ್ಯ ನಾವು ಥರ್ಡ್ ಐನ ಆಕ್ಟಿವೇಟ್ ಮಾಡ್ತಾ ಮಾಡ್ತಾ ಹೈಯರ್ ವೈಬ್ರೇಷನ್ಸ್ ಜೊತೆ ಕನೆಕ್ಟ್ ಆದಾಗ ನಮ್ಮ ದಾರಿಗೆ ಅಡ್ಡ ಬರ್ತಕ್ಕಂಥ ಅಥವಾ ನಾನೇನೋ ಕೆಲಸ ಮಾಡ್ತಾ ಇದ್ದೀನಿ, ಇದು ಆಗ್ತಾ ಇರಲ್ಲ ನನಗೆ, ಸೊ ಆ ಏಂಜಲ್ಸಿನ ಹೆಲ್ಪ್ ತಗೊಂಡು ತಗೊಂಡು ಹೀಲಿಂಗ್ ಮಾಡ್ಕೋತಾ ಮಾಡ್ಕೋತಾ ನನಗೆ ಹೇಳಬೇಕು ಅಂದರೆ ಕೆಲವರು ಕ್ಲೈಂಟ್ಸ್ಗೆ 24 ಗಂಟೆಯಲ್ಲಿ ಅದ್ಭುತವಾದ ರಿಸಲ್ಟ್ಸ್ ಅಂತಕ್ಕಂಥದ್ದು ಬಂದಿದೆ. ಸೊ ಏನು ಮಾಡ್ತೀವಿ ಅಲ್ಲಿ ಹೋಗಿ ಅಂತಂದರೆ, ನಾವು ಏಂಜಲ್ಸನ್ನ ಕರೆಸ್ತಕ್ಕಂಥದ್ದು ಅಥವಾ ಅವರ ಆರಾಧ್ಯ ದೇವರನ್ನ ಕರೆಸಿ ಆ ದೇವರಿಂದಾನೇ ಅವ್ರಿಗೆ ಹೀಲಿಂಗ್ ಅಂತಕ್ಕಂಥದ್ದು ಮಾಡಿಸ್ತೀವಿ. ಸೊ ಈ ಹೀಲಿಂಗ್ ಮಾಡ್ಕೊಂಡಾಗ ಏನಾಗುತ್ತೆ, ಅವ್ರಿಗೆ ಪ್ರೀವಿಯಸ್ ಜನ್ಮದಲ್ಲಿ ಅಥವಾ ಇನ್ನೇನೋ ಒಂದು ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪುಗಳನ್ನ ಅವ್ರು ಮಾಡಿರ್ತಾರೆ. ಅದಕ್ಕೆ ಕ್ಷಮೆಯನ್ನ ಕೇಳಿಸಿ ಹೀಲಿಂಗ್ ಮಾಡ್ತಾ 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 ತುಂಬಾ ಅದ್ಭುತವಾಗಿ ಅವರ ಲೈಫ್ ಬದಲಾಗತ್ತೆ ಅಂತಾನೆ ಹೇಳ್ಬೋದು. ಬೆಸ್ಟ್ ಉದಾಹರಣೆ ಅಂತಾನೆ ನಾನೇ ಅಂತ ಹೇಳ್ಬೋದು. Because ನನ್ನ ಲೈಫಲ್ಲಿ ಆಕಾಶಕ್ಕೆ ಕಲ್ತ ನಂತರ ಸಾಕಷ್ಟು ಬದಲಾವಣೆ ಅಂತಕ್ಕಂಥದ್ದು ಆಗಿದೆ ಅಂತಾನೆ ಹೇಳ್ಬೋದು.
ಮೇಡಮ್, ಇವಾಗ ಜನಗಳಲ್ಲಿ ತುಂಬ ಬಡಸ್ತನ ಇದೆ, ತುಂಬ ಬಡವ ನಾನು, ಆದರೆ ಒಂದು ಸ್ವಲ್ಪ ಈ ಥರದ್ದೊಂದು ವಿದ್ಯೆಯಿಂದ ಒಂದಷ್ಟು ನನಗೆ ಅನುಕೂಲ ಆಗಬೇಕು, ನನ್ನ ಜೀವನದಲ್ಲಿ ಒಂದಷ್ಟು ಐಶ್ವರ್ಯ ಮತ್ತು ಒಂದು ದೊಡ್ಡ ಒಂದು ಅಂತಸ್ತು ನಮಗೆ ಸಿಗಬೇಕು ಅಂದರೆ ಇದರಲ್ಲಿ ಸಾಧ್ಯನಾ?
ಖಂಡಿತ ಸಾಧ್ಯ. ಆದರೆ ದೃಢ ಸಂಕಲ್ಪ ಅಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಕೆಲವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ಓಕೆ ಇವತ್ತು ನಾನು ಹೀಲಿಂಗ್ ತೊಗೊಂಡಿದ್ದೀನಿ, ನಾಳೆನೇ ನನಗೆ ಐಶ್ವರ್ಯ ಸಿದ್ಧಿ ಆಗ್ಬಿಡ್ಬೇಕು ಅಂತ ತಪ್ಪು ಕಲ್ಪನೆ ಮಾಡ್ಕೋತಾರೆ. ಅದು ಆ ಥರ ಒಂದು ಎಕ್ಸ್ಪೆಕ್ಟೇಷನ್ಸ್ ಮಾಡೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ನೀವು ಎಲ್ಲಿದ್ದೀರಾ, ಎಲ್ಲಿಗೆ ತಲುಪಬೇಕು ಅನ್ನೋ ಆ ಪಾಯಿಂಟನ್ನ ಲೆಕ್ಕಾಚಾರ ಮಾಡಿದ್ರೆ ಸುಮಾರು ಮೆಟ್ಲುಗಳಿದೆ. ಆ ಮೆಟ್ಲನ್ನ ನೀವು ಒಂದೇ ಸಲ ಹತ್ಲಿಕ್ಕಾಗತ್ತಾ? ಇಲ್ಲ. ಸೊ ಸ್ಟೆಪ್ ಬೈ ಸ್ಟೆಪ್ ಹೋಗೋದು ಬಹಳ ಬಹಳ ಇಂಪಾರ್ಟೆಂಟ್. ನಿಮಗೆ ಹೇಳಬೇಕು ಅಂತಂದರೆ ನಿತಿಕಾ ಏಂಜಲ್ನ ನಾವು ತುಂಬಾ ಇನ್ವೋಕ್ ಮಾಡ್ತೀವಿ ಆಕಾಶಿಕ್ ಹೀಲಿಂಗಲ್ಲಿ. ವೇರಿನ್ ಅವ್ರು ಬಂದ್ಬಿಟ್ಟು ನಿಮಗೆ ಏನೇ ಒಂದು ಬ್ಲಾಕೇಜಸ್ ಇದೆ ಹಣಕಾಸಿಂದು, ಅದನ್ನ ಕ್ಲಿಯರ್ ಮಾಡಿಕೊಡ್ತಾರೆ. ಒಂದು ದಾರಿ ಅಂತಕ್ಕಂಥದ್ದನ್ನ ಅವ್ರು ತೋರ್ಸ್ರಂದ್ರೆ, ನೀವೀಗ ಗ್ರೌಂಡ್ ಫ್ಲೋರಲ್ಲಿ ಇದ್ದೀರಾ, ಇವಾಗ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಂದ್ರೆ ನಿಮಗೆ ಏನು ಅನುಕೂಲ ಬೇಕೋ ಅದನ್ನ ಮಾಡಿಕೊಡ್ತಾರೆ. ಸೊ ಈ ಥರ ಹೀಲಿಂಗ್ ಮಾಡ್ತಾ ಮಾಡ್ತಾ ನೀವು ಟಾಪ್ಗೆ ಖಂಡಿತವಾಗ್ಲೂ ಹೋಗ್ಬೋದು, ಯಾವುದು ಅಸಾಧ್ಯ ಅಲ್ಲ.
ಓಕೆ, ನಮ್ಮ ವೀಕ್ಷಕರು ಕೆಲವರು ವಿದೇಶದಲ್ಲಿದ್ದಾರೆ. ಅವರು ಇವಾಗ ಅವರದ್ದು ತುಂಬ ಸಮಸ್ಯೆಗಳಿರುತ್ತೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಸಂಬಂಧಪಟ್ಟಿದ್ದು ಅಥವಾ ಲವ್ ಸಂಬಂಧಪಟ್ಟಿದ್ದು ಇಂಥದ್ದೆಲ್ಲ ಇರುತ್ತೆ. ಅವಾಗ ನೀವು ಇಲ್ಲಿಂದನೇ ಅದನ್ನು ಕ್ಲಿಯರ್ ಮಾಡಲಿಕ್ಕಾಗತ್ತಾ?
ಖಂಡಿತ ಆಗುತ್ತೆ. ಯಾಕಂದ್ರೆ ಆಕಾಶಿಕ್ ಹೀಲಿಂಗ್ ಅಂತಕ್ಕಂಥದ್ದು ನಾವು ಒಂದು ಎದುರುಗಡೆ ಕೂತ್ ಮಾಡುವಂಥ ಒಂದು ಕ್ರಿಯೆ ಆಗಿರುತ್ತೆ. ಸೊ ಖಂಡಿತ ಆನ್ಲೈನಲ್ಲಿ ಸಹ ಅವರು ವಿಡಿಯೋ ಕಾಲ್ಗೆ ಎದುರುಗಡೆ ಬಂದಾಗ ಸಹ ಎನರ್ಜೀಸ್ ಅಂತಕ್ಕಂಥದ್ದನ್ನ ನಾವು ಪಿಕ್ ಮಾಡ್ಬೋದು. ಪಿಕ್ ಮಾಡಿ ಆ ಹೀಲಿಂಗ್ ಅಂತಕ್ಕಂಥದ್ದು ಅವ್ರಿಗೆ ಕೊಟ್ಟಾಗ ಖಂಡಿತ ಅದು ವರ್ಕ್ ಆಗುತ್ತೆ.
ಓಕೆ, ಅದರಲ್ಲಿ ನೀವು ಸಾಕಷ್ಟು ಪರಿಹಾರಗಳನ್ನ ಅವರಿಗೆ ಕೊಟ್ಟಿದ್ದೀರಾ?
ಖಂಡಿತ ಕೊಟ್ಟಿದ್ದೀನಿ. ಆ್ಯಂಡ್ ಅವ್ರಿಗೆ ವಿತಿನ್ 24 ಅವರ್ಸ್ ಸುಮಾರು ಜನಕ್ಕೆ ರಿಸಲ್ಟ್ಸ್ ಅಂತಕ್ಕಂಥದ್ದು ಬಂದಿದೆ. ವೀಸಾ ಆಗಿಲ್ಲದೆ ಇರೋರ್ಗೂ ಸಹ ಒಂದು ದಾರಿ ಅಂತಕ್ಕಂಥದ್ದು ಆಗಿದೆ. ಅದನ್ನು ನಾವು ಟ್ಯಾರೋ ರೀಡಿಂಗಲ್ಲಿ ನೋಡಿದಾಗೂ ಸಹ ಅವ್ರಿಗೆ ಆಗುತ್ತೆ. ಬಟ್ ಏನೋ ಅಡಚಣೆ ಇತ್ತು ಅಂತಾನೆ ಬರ್ತಾ ಇತ್ತು. ಬಟ್ ಆ ಅಡಚಣೆನ ಕ್ಲಿಯರ್ ಮಾಡುವಂಥ ವಿಧಾನ ನಾವು ಆಕಾಶಿಕಲ್ಲಿ ಹೋಗಿ ಮಾಡಿದಾಗ ಆ ಸಮಸ್ಯೆನೂ ಅವ್ರಿಗೆ ಕ್ಲಿಯರ್ ಆಗಿರುವಂಥ ಸಾಕಷ್ಟು ಉದಾಹರಣೆಗಳಿದೆ.
ಮೇಡಮ್, ಈಗಿನ ಒಂದು ಜನ್ರೇಷನಲ್ಲಿ ತುಂಬ ಸಂತಾನದ ಸಮಸ್ಯೆಗಳು ತುಂಬ ಜಾಸ್ತಿ ಕಾಣಿಸುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಒಂದು ವಿದ್ಯೆಯಲ್ಲಿ, ನಿಮ್ಮ ಒಂದು ಸಿದ್ಧಿಲಿ ಏನಾದರೂ ಅದಕ್ಕೆ ಪರಿಹಾರಗಳು ಅಥವಾ ಅದಕ್ಕೆ ಏನಾದರೂ ಒಂದು ಸರಿಯಾಗಿರ್ತಕ್ಕಂಥ ಉತ್ತರ ಈ ಥರದ್ದು ಏನಾದರೂ ನೀವು ಹೇಳ್ಬೋದಾ?
ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ ಫಸ್ಟು ಅವ್ರಿಗೆ ಏನು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಕ್ಲಿಯರಾಗಿ ತಿಳ್ಕೊಬೇಕಾಗತ್ತೆ. ಸೊ ಮೆಡಿಕಲ್ ರಿಪೋರ್ಟ್ಸ್ ಫಸ್ಟ್ ನೀವು ಚೆಕ್ ಮಾಡಿಸಿದಾಗ ಏನೂ ಸಮಸ್ಯೆ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತ ಬಂದಾಗ ನಾವು ನೆಕ್ಸ್ಟ್ ಟ್ಯಾರೋನಲ್ಲಿ ಚೆಕ್ ಮಾಡ್ತೀವಿ, ಏನಾದ್ರು ಬ್ಲಾಕೇಜಸ್ ಇದೆಯಾ ಅಥವಾ ಸ್ಪಿರಿಚುವಲ್ ಅಥವಾ ಕಾರ್ಮಿಕ್ ಬ್ಲಾಕೇಜಸ್ ಏನಾದರೂ ಇದೆಯಾ ಅವ್ರಿಗೆ ಅಂತ. ಆ್ಯಂಡ್ ನಾವು ಆಕಾಶಿಕಲ್ಲಿ ಹೋಗಿ ನೋಡಿದಾಗ ಎಷ್ಟೋ ಸಾರಿ ನಮಗೆ ಗೋಚರ ಆಗಿದ್ದೇನಪ್ಪ ಅಂದರೆ, ಕೆಲವೊಂದು ಮಕ್ಕಳು ಅವರು ಬಯಸ್ತಾ ಇರ್ತಾರೆ ಅಥವಾ ಹೋದ ಜನ್ಮದಲ್ಲಿ ಏನೋ ಒಂದು ತಪ್ಪು ಮಾಡಿರ್ತಾರೆ, ಆ ತಪ್ಪಿನಿಂದ ಇವ್ರಿಗೆ ಸಂತಾನ ಪ್ರಾಪ್ತಿ ಅಂತಕ್ಕಂಥದ್ದು ಆಗ್ತಾ ಇರೋದಿಲ್ಲ. ಸೊ ನಾವು ಆ ಸೋಲ್ ಅಂತಕ್ಕಂಥದ್ದು, ಅವ್ರ ಆನ್ಸೆಸ್ಟ್ರಲ್ ಹೀಲಿಂಗ್ ಅಂತಕ್ಕಂಥದ್ದನ್ನ ಮಾಡಿದಾಗ ಎಷ್ಟೋ ಜನಕ್ಕೆ ಆ ಕಾರ್ಮಿಕ್ ಅಂತಕ್ಕಂಥ ನಿಧಾನಕ್ಕೆ ಕ್ಲಿಯರ್ ಆಗಿ ಸಂತಾನ ಪ್ರಾಪ್ತಿ ಆಗಿರುವಂಥ ಉದಾಹರಣೆಗಳು ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಬಹಳ ಅದ್ಭುತವಾಗಿ ಎಲ್ಲ ಒಂದು ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಕೊಡುವಂಥ ಒಂದು ಅದ್ಭುತ ಸಾಧಕಿ ಇವರು. ಇವರ ಒಂದು ವಿಶೇಷವಾಗಿರ್ತಕ್ಕಂಥ ಈ ವಿಡಿಯೋವನ್ನು ನಿಮಗೆಲ್ಲ ಸಮರ್ಪಣೆ ಮಾಡಬೇಕಾಗಿತ್ತು. ಸೊ ಇವರ ಒಂದು ಸಂಪರ್ಕದ ಒಂದು ಸಂಖ್ಯೆಯನ್ನು ನಾವು ಕೊಟ್ಟಿರ್ತೀವಿ. ಖಂಡಿತವಾಗ್ಲೂ ನಿಮ್ಮ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇವರನ್ನು ಒಂದ್ಸಲ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಮತ್ತೆ ಪರಿಹಾರವನ್ನು ಕರೆಕ್ಟಾಗಿ ಕೇಳಿಕೊಂಡು ಮಾಡಿಸ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ.